ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿರುವ ರಾಜ್ಯ ಸರ್ಕಾರದ ಕ್ರಮ ಅವೈಜ್ಞಾನಿಕವಾದುದು ಎಂದು ಮಾಜಿ ಸಚಿವ ಡಿಸಿ ತಮ್ಮಣ್ಣ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿರುವುದರಿಂದ ಮೊದಲಿಗೆ ಕೈಗಾರಿಕೆಗಳ ಮೇಲೆ ಹೊರೆ ಬೀಳುತ್ತದೆ. ಇದರಿಂದ ಕಾರ್ಖಾನೆಗಳಿಗೆ ರೈತರು ತಾವು ಬೆಳೆದ ಬೆಳೆಗಳನ್ನು ಸರಬರಾಜು ಮಾಡಲು ಹೋದಾಗ ರೈತರಿಗೆ ಆರ್ಥಿಕ ಹೊರೆ ಬೀಳುತ್ತದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈಗಾಗಲೇ ಮಳೆಯಿಲ್ಲದ ಪರಿಣಾಮ ರೈತರು ಬೆಳೆದ ಬೆಳೆಗಳು ಒಣಗಿ ನಿಂತಿವೆ. ನಿರ್ದಿಷ್ಟವಾಗಿ ಆದಾಯ ನೀಡುತ್ತಿದ್ದ ತೆಂಗಿನ ಮರಗಳು ಮಳೆಯಿಲ್ಲದೆ ಒಣಗಿ ನಿಂತಿವೆ. ಹೈನುಗಾರಿಕೆ ಮಾಡಲು ಕೂಡ ಸಮಸ್ಯೆಯಾಗಿದ್ದು, ರೈತರು ವ್ಯವಸಾಯ ಮಾಡುವುದು ಹೇಗೆ ಎಂದು ಚಿಂತಿಸುವ ಸಂದರ್ಭದಲ್ಲಿ ಸರ್ಕಾರ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡುವ ಮೂಲಕ ಮತ್ತಷ್ಟು ಸಮಸ್ಯೆ ಉಂಟು ಮಾಡಿರುವುದು ಸರಿಯಲ್ಲ ಎಂದು ಸರ್ಕಾರದ ವಿರುದ್ಧ ಬೇಸರ ವ್ಯಕ್ತಪಡಿಸಿದರು. ಈ ಕೂಡಲೇ ರಾಜ್ಯ ಸರ್ಕಾರ ರೈತರ ಹಿತದೃಷ್ಟಿಯಿಂದ ಪೆಟ್ರೋಲ್ ಮತ್ತು ಡೀಸೆಲ್ ಹಾಗೂ ಅಗತ್ಯ ವಸ್ತುಗಳ ಬೆಲೆ ಕಡಿಮೆ ಮಾಡುವ ಮೂಲಕ ರೈತರಿಗೆ ಅನುಕೂಲ ಕಲ್ಪಿಸಬೇಕು ಎಂದು ಅವರು ಆಗ್ರಹಿಸಿದರು.
ಕೈಗಾರಿಕೆಗಳಿಗೆ ಹೊರೆ ಜಾಸ್ತಿ ಆದರೆ ಅವರು ಗ್ರಾಹಕರ ಮೇಲೆ ಆ ಹೊರೆಯನ್ನು ಗ್ರಾಹಕರ ಮೇಲೆ ಹೊರಿಸ್ತಾರೆ. ಯಾವುದೇ ತಯಾರಾದಂಥ ಪದಾರ್ಥಕ್ಕೆ ಅವರೇ ಬೆಲೆ ನಿಗದಿ ಮಾಡ್ತಾರೆ, ಸರ್ಕಾರ ಏನು ನಿಗದಿ ಮಾಡಬೇಕಾಗಿಲ್ಲ. ಅದರಿಂದ ಅವ್ರಿಗೆ ಬಂದಂಥ ಹೊರೆಯನ್ನು ಇನ್ನೊಬ್ಬರಿಗೆ ಹೊರಿಸ್ಬಿಡ್ತಾರೆ. ಕೊನೆಗೆ ಎಲ್ಲ ಭಾಗದ ಹೊರೆಯೂ ಕೂಡ ಬರುವಂಥದ್ದು ಕೆಳಮಟ್ಟದಿಂದ ಇರತಕ್ಕಂಥ ರೈತರಿಗೆ. ರೈತ ಇವತ್ತು ಎತ್ತುಗಳನ್ನು ಉಪಯೋಗಿಸಿ ಹೊಲ ಗದ್ದೆ ಉಳುವಂಥದ್ದು ಕಡಿಮೆ ಆಗಿದೆ. ಒಂದು ಎಕರೆ ಇದ್ದವನು ಟ್ರ್ಯಾಕ್ಟ್ರಿಗೆ ಕೂಲಿ ಕೊಟ್ಟು ಉಳಿಸ್ತಾನೆ, ಟಿಲ್ಲರ್ಗೆ ಟ್ಯಾಕ್ಸಿ ಕೊಟ್ಟು ಬಾಡಿಗೆ ಕೊಟ್ಟು ಉಳಿಸ್ತಾರೆ. ಸರಕು ಸಾಗಾಣಿಕೆ ಮಾಡಬೇಕಾದ್ರೆ ಟ್ರ್ಯಾಕ್ಟ್ರು, ಲಾರಿ ಇದ್ರ ಮೂಲಕನೇ ಸಾಗಾಣಿಕೆ ಮಾಡಬೇಕು. ಇದೆಲ್ಲ ಮಾಡಿದ್ರೆ ಟ್ರ್ಯಾಕ್ಟ್ರು ಬಾಡಿಗೆಗೆ ಬರುವಂಥವನು ಅವನು ಜಾಸ್ತಿ ಮಾಡ್ತಾನೆ, ಲಾರಿನವನು ಬಾಡಿಗೆಗೆ ಬರುವಂಥವನು ಅವನು ಜಾಸ್ತಿ ಮಾಡ್ತಾನೆ. ಕೂಲಿಕಾರರು ನಮಗೆ ಆಹಾರದ ಬೆಲೆ ಜಾಸ್ತಿ ಆಯಿತು, ತರಕಾರಿ ಬೆಲೆ ಜಾಸ್ತಿ ಆಯಿತು ಅಂತ ಅವ್ರು ಹೆಚ್ಚಿಗೆ ಬೇಡಿಕೆ ಇಡ್ತಾರೆ. ಆದರೆ ಆ ಹೊರೆಯೆಲ್ಲ ಕೊನೆಗೆ ಬರೋದು ರೈತನಿಗೆ. ರೈತ ಯಾರ ಮೇಲೆ ಹೊರಿಸ್ಬೇಕು? ಅವನು ಅವನ ಪದಾರ್ಥಗಳು, ಬೆಳೆದಂಥ ಪದಾರ್ಥಗಳ ಬೆಲೆ ಅವನು ನಿಗದಿ ಮಾಡೋದಕ್ಕೆ ಅವಕಾಶನೇ ಇಲ್ಲ. ನಿಗದಿ ಮಾಡಿದ್ರೆ ಕೊಂಡ್ಕೊಳ್ಳೋರು ಇಲ್ಲ. ಎಲ್ಲ ಸರ್ಕಾರದ ಕೈಯಲ್ಲಿ, ಮಧ್ಯವರ್ತಿಗಳ ಕೈಯಲ್ಲಿ ಇರೋದ್ರಿಂದ ಈ ಎಲ್ಲ ಹೊರೆ ಕೊನೆಗೆ ರೈತನ ಮೇಲೆ ಬರ್ತದೆ. ಇವಾಗ ರೈತ ಕೆಲವರು ಟ್ರ್ಯಾಕ್ಟರ್ ಇಟ್ಕೊಂಡಿರೋರು, ಡೀಸೆಲ್ ಖರ್ಚು ಜಾಸ್ತಿ ಆಗ್ತದೆ.
ಮತ್ತು ಇವಾಗ ಪ್ರತಿ ಮನೆ ಮನೆಯಲ್ಲೂ ಕೂಡ ಸ್ಕೂಟ್ರು, ಮೋಟ್ರ್ ಬೈಕು, ಕಾರು ಇಟ್ಕೊಂಡಿದ್ದಾರೆ ಎಲ್ಲ ಕಡೆ. ಅದರ ಹೊಲೆ ಕೊನೆಗೆ ಬರೋದು ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ರೈತನ ಮೇಲೆ. ಯಾಕೆಂದರೆ ರೈತ ಸಮುದಾಯದಲ್ಲಿ ಒಗ್ಗಟ್ಟಿಲ್ಲ. ಅವರು ಒಗ್ಗಟ್ಟಿನಿಂದ ಹೋರಾಟ ಮಾಡಿ ತಮಗೆ ಬೇಕಾದಂಥ ಪಡೆಯುವಂಥ ಅವಕಾಶಗಳು ಭಾಳ ಕಡಿಮೆ. ಆದ್ದರಿಂದ ಈ ಕೆಳ ಸಮುದಾಯದ ಜನರಿಗೆ, ಅಂದರೆ ಏನು ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡ್ತಾರೆ ಅಂಥ ಜನರ ಮೇಲೇ ಎಲ್ಲ ಹೊರೆಯೂ ಕೂಡ ಬರುವಂಥದ್ದು. ಇವಾಗ ಆಹಾರ ಪದಾರ್ಥದ ಬೆಲೆ ಜಾಸ್ತಿ ಆಯಿತು, ಹೋಟೆಲ್ ಅವನು ಜಾಸ್ತಿ ಮಾಡ್ತಾನೆ. ಯಾರ ಮೇಲೆ ಹಾಕ್ತಾನೆ ಅವನು? ಗ್ರಾಹಕರ ಮೇಲೆ ಹಾಕ್ತಾನೆ. ಹಾಗೆ ಇವ್ರು ಯಾರ ಮೇಲೆ ಹಾಕಬೇಕು? ಇವ್ರು ಹಾಕಿದ್ರೆ ಕೊಂಡ್ಕೊಳ್ಳೋರು ಯಾರು? ಇವಾಗೇನೋ ಕಡಿಮೆ ಬೆಳೆ ಬಂದಿದೆ, ಟೊಮೊಟೊ 100 ರೂಪಾಯಿಗೆ ಹೋಗ್ತಾ ಇದೆ. ಅದು ರೈತನಿಗೆ, ಬೆಳೆದ ರೈತನಿಗೆ 100 ರೂಪಾಯಿ ಸಿಗೋದಿಲ್ಲ, ಇದು ಮಧ್ಯವರ್ತಿಗಳಿಗೆ ಸಿಗೋ ಬೆಲೆ. ದಳ್ಳಾಳಿಗಳು ಎಲ್ಲ ಹೋಗಿ ರೈತನಿಗೆ ಸಿಗೋದು 70 ರೂಪಾಯಿ ಸಿಗ್ಬೋದು, 60 ರೂಪಾಯಿ ಸಿಗ್ಬೋದು. ಹೀಗಾಗಿ ಈ ದೇಶದ ಎಲ್ಲ ಭಾರವನ್ನು ಕೂಡ ಈ ಸಂಕಷ್ಟದಿಂದ ಎತ್ತುಗಳು ನೊಗ ಎಳೆಯುವಾಗೆ ರೈತ ಎಳ್ಕೊಂಡು ಎಳ್ಕೊಂಡು ಹೋಗ್ತಾ ಇದೆ. ಇದು ಈ ದೇಶದ ಪರಿಸ್ಥಿತಿ. ಇದು ಯಾವಾಗ ನಿವಾರಣೆ ಆಗ್ತದೋ ಗೊತ್ತಿಲ್ಲ. ಅದರಿಂದ ನಾನು ಹೇಳೋದೇನು ಅಂದರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಈ ತೈಲದ ಬೆಲೆ ಮೇಲೆ ನಿಗಾ ವಹಿಸಿ ತೈಲದ ದರವನ್ನು ಕಡಿಮೆ ಮಾಡಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತೇನೆ.